ಮದ್ದೂರು ತಾಲೂಕು ಮಣಿಗೆರೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೆಂಗಳೂರು ಸಪ್ತಗಿರಿ ಆಸ್ಪತ್ರೆ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ಮತ್ತು ಶಸ್ತ್ರಚಿಕಿತ್ಸಾ ತಪಾಸಣಾ ಶಿಬಿರವನ್ನು ಡಿಸೆಂಬರ್ 7ರ ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಏರ್ಪಡಿಸಲಾಗಿದೆ ಎಂದು ಕರವೇ ತಾಲೂಕು ಅಧ್ಯಕ್ಷ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಮಣಿಗೆರೆ ರಾಮಚಂದ್ರೇಗೌಡ ತಿಳಿಸಿದರು. ಭಾರತೀನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ತಂದೆ ದಿವಂಗತ ಪುಟ್ಟಲಿಂಗೇಗೌಡ ಮತ್ತು ನಮ್ಮ ತಾತ ಡಿ ಕರಿಯಪ್ಪ ಅವರ ಸ್ಮರಣಾರ್ಥವಾಗಿ ತಜ್ಞ ವೈದ್ಯರಿಂದ ಉಚಿತ ಶಸ್ತ್ರ ಚಿಕಿತ್ಸಾ ಸೌಲಭ್ಯಗಳನ್ನು ಆಯೋಜಿಸಲಾಗಿದ್ದು, ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಸುತ್ತಮುತ್ತಲ ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು. ಗ್ರಾಮೀಣ ಪ್ರದೇಶದಲ್ಲಿ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ದುಡಿಯುವ ವರ್ಗ ಹೆಚ್ಚಾಗಿದೆ. ಜೊತೆಗೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಲು ದುಬಾರಿ ಹಣ ವ್ಯಯವಾಗುತ್ತದೆ. ಇದನ್ನು ಮನಗಂಡು ಈ ಶಿಬಿರವನ್ನು ಆಯೋಜಿಸುತ್ತಿದ್ದೇವೆಂದರು. ರಂಗಭೂಮಿ ಕಲಾವಿದರ ಸಂಘದ ಅಧ್ಯಕ್ಷ ತೊರೆಚಾಕನಹಳ್ಳಿ ಶಂಕರೇಗೌಡ ಅವರು ಈ ಸಂದರ್ಭದಲ್ಲಿ ಮಾತನಾಡಿ, ಈ ಶಿಬಿರದಲ್ಲಿ ಹೃದಯ ತಪಾಸಣೆ, ಸ್ತ್ರೀರೋಗ ಮತ್ತು ಪ್ರಸೂತಿ, ಕಣ್ಣಿನ ತಪಾಸಣೆ, ಮೂಳೆ ಮತ್ತು ಕೀಲು ರೋಗದ ತಪಾಸಣೆ, ಶಿಶುಗಳ ವೈದ್ಯಕೀಯ ತಪಾಸಣೆ, ಚರ್ಮ ರೋಗ, ಕ್ಷಯ ರೋಗ, ಸಾಮಾನ್ಯ ರೋಗ, ಮಾನಸಿಕ ರೋಗ ತಪಾಸಣೆಯನ್ನು ಹಮ್ಮಿಕೊಂಡಿದ್ದು, ಜೊತೆಗೆ ಕಿವಿ, ಮೂಗು ಮತ್ತು ಗಂಟಲು ತಪಾಸಣೆಯನ್ನು ತಜ್ಞ ವೈದ್ಯರು ಮಾಡಲಿದ್ದಾರೆ. ಇದರ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕೆಂದು ಸಾರ್ವಜನಿಕರಲ್ಲಿ ಶುಕ್ರವಾರ 11:30ರಲ್ಲಿ ಮನವಿ ಮಾಡಿದರು. ಗೋಷ್ಠಿಯಲ್ಲಿ ಕಾರ್ಯಕ್ರಮದ ಸಂಚಾಲಕರಾದ ಅಣ್ಣೂರ್ ಸತೀಶ್, ಹೊನ್ನನಾಯಕನಹಳ್ಳಿ ಸಂತೋಷ್, ಗಣೇಶ್, ಗುರುದೇವರಳ್ಳಿ ನವೀನ್ ಇದ್ದರು.
ಸಪ್ತಗಿರಿ ಹೆಸರಾಂತ ಆಸ್ಪತ್ರೆಯಾದಂಥ ಸಪ್ತಗಿರಿ ಬೆಂಗಳೂರು ಆಸ್ಪತ್ರೆಯವರ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ನಾವು ಮಣಿಗೆರೆ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಹೀಗೆ ಗ್ರಾಮೀಣ ಪ್ರದೇಶದಲ್ಲಿ ನಾವು ಒಂದು ಆರೋಗ್ಯ ಒಂದು ತಪಾಸಣೆ ಮಾಡಿಸ್ಕೋಬೇಕಾದ್ರೆ, ಒಂದು ಚಿಕಿತ್ಸೆ ಮಾಡಿಸ್ಕೋಬೇಕಾದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ಕಷ್ಟ ಇರ್ತದೆ. ಹಾಗಾಗಿ ನಮ್ಮ ಗ್ರಾಮದಲ್ಲಿ, ನಮ್ಮ ಗ್ರಾಮಕ್ಕೆ ಬಂದು ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರಿಂದ ಏನು ಆರೋಗ್ಯದ ಬಗ್ಗೆ ತಪಾಸಣೆ ಇರ್ಬೋದು, ಹಾಗೆ ಫ್ರೀ ಮೆಡಿಸಿನ್ ಇರ್ಬೋದು, ಹಾಗೆ ಎಕೋ ಮತ್ತು ECGಯನ್ನು ಉಚಿತವಾಗಿ ಮಾಡಿಕೊಡುವಂಥ ವ್ಯವಸ್ಥೆ, ಹಾಗೆ ಕಣ್ಣಿನ ಕನ್ನಡಕವನ್ನು ಸಹ ನಮ್ಮ ತಾತನ ಮತ್ತು ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನಮ್ಮ ಗ್ರಾಮೀಣ ಪ್ರದೇಶದ ಜನರು ಈ ಒಂದು ಸೌಲಭ್ಯವನ್ನು ಪಡೀಬೇಕು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ನಾನು ತಮ್ಮೆಲ್ಲ ನಮ್ಮ ಈ ಭಾರತೀನಗರ ವ್ಯಾಪ್ತಿಯ ಎಲ್ಲ ನಾಗರಿಕ ಬಂಧುಗಳಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಕಿವಿ, ಮೂಗು ಮತ್ತು ಗಂಟಲು ಚಿಕಿತ್ಸಾ ತಜ್ಞರು, ಸಾಮಾನ್ಯ ರೋಗ ತಪಾಸಣೆ, ಮಾನಸಿಕ ರೋಗ ತಪಾಸಣೆ, ಈ ಎಲ್ಲ ಸೌಲಭ್ಯಗಳು ಕೂಡ ದೊರೀತದೆ. ಹಾಗೆ ಎಕೋ ಮತ್ತು ECG ಕೂಡ ಫ್ರೀಯಾಗಿ ಮಾಡಲಾಗುತ್ತೆ. ಹಾಗೆ ಕಣ್ಣಿನ ಕನ್ನಡಕಗಳನ್ನು ಕೂಡ ಕಣ್ಣಿಗೆ ಕೊಡಲಾಗುತ್ತೆ. ಆದ್ದರಿಂದ ಎಲ್ಲ ಸಾರ್ವಜನಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಸದುಪಯೋಗವನ್ನು ಪಡಿಸ್ಕೊಳ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತಾಯಿದ್ದೀನಿ.